ಹೆಜಮಾಡಿ ಹಾಗೂ ಸಾಸ್ತಾನ ಟೋಲ್ ಗೇಟ್ನಲ್ಲಿ GVW 7500ರಿಂದ 1200 ಕೆಜಿಯವರೆಗಿನ ಮಿನಿ ಬಸ್ಗಳಿಗೆ ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿರುವುದನ್ನು ಖಂಡಿಸಿ ಖಾಸಗಿ ಬಸ್ ಮಾಲಕರ ಸಂಘದ ನೇತೃತ್ವದಲ್ಲಿ ಇದೇ ಫೆಬ್ರವರಿ 5ರಂದು ಟೋಲ್ ಗೇಟ್ನಲ್ಲಿ ಪ್ರತಿಭಟನೆ ನಡೆಯಲಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಕೆನರಾ ಬಸ್ ಮಾಲಕರ ಸಂಘದ ಉಪಾಧ್ಯಕ್ಷ ಸದಾನಂದ ಛಾತ್ರ ಅವರು, ಹೆಜಮಾಡಿ ಹಾಗೂ ಸಾಸ್ತಾನ ಟೋಲ್ ಗೇಟ್ನಲ್ಲಿ ಕಾನೂನು ಬಾಹಿರವಾಗಿ ನಮ್ಮ ಟೋಲ್ ವ್ಯಾಲೆಟ್ನಲ್ಲಿರುವ ಹಣವನ್ನು ಹೆಚ್ಚುವರಿಯಾಗಿ ಕಡಿತಗೊಳಿಸಲಾಗುತ್ತಿದೆ. ಒಂದು ದಿನಕ್ಕೆ ಸುಮಾರು 8ರಿಂದ 10 ಲಕ್ಷ ರೂಪಾಯಿಗಳನ್ನು ಬಸ್ ಮಾಲಕರಿಂದ ಲೂಟಿ ಮಾಡುತ್ತಿದ್ದಾರೆ. ಈ ಬಗ್ಗೆ ಜನಪ್ರತಿನಿಧಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಫೆಬ್ರವರಿ 5ರಂದು ಟೋಲ್ ಗೇಟ್ಗಳ ಮುಂದೆ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕೆನರಾ ಬಸ್ ಮಾಲಕರ ಸಂಘದ ಅಧ್ಯಕ್ಷ ರಾಜವರ್ಮ ಬಲ್ಲಾಳ್, ಕರಾವಳಿ ಬಸ್ ಮಾಲಕರ ಸಂಘದ ಅಧ್ಯಕ್ಷ ರಾಘವೇಂದ್ರ ಭಟ್, ಕೋಶಾಧಿಕಾರಿ ಇಮ್ತಿಯಾಜ್ ಅಹಮದ್, ಸದಸ್ಯರಾದ ಇಮ್ರಾನ್, ಸಂದೀಪ್ ಉಪಸ್ಥಿತರಿದ್ದರು.
ಟೋಲನ್ನು ನಮ್ಮ ಫಾಸ್ಟ್ಯಾಗಿಂದ ಕಟ್ಟಾಗ್ತಾ ಇದೆ. ನಾವು ಪ್ಯಾಸೆಂಜರ್ ಫೇರ್ ಕೂಡ ಅದಕ್ಕೆ ಸರಿಯಾಗಿ ನಮಗೆ ಕರ್ನಾಟಕ ರಾಜ್ಯದ ಒಂದು ಬಸ್ ಫೇರ್ ನೋಟಿಫಿಕೇಷನ್ಗೆ ಟೋಲನ್ನು ಕೂಡ ಪ್ರೋರಾಟದಲ್ಲಿ ಪ್ರಯಾಣಿಕರಿಂದ ತಗೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಹಿಂದೆ ಹೋದ ದಿನಗಳಿಗೆ ನಾವು ಪ್ರೋರಾಟದಲ್ಲಿ ಆ ರೀತಿಯಲ್ಲಿ ತಗೊಂಡು ಕಡಿಮೆನೇ ತಗೊಂಡಿರ್ತೇವೆ. ಈಗ ಸಮಸ್ಯೆ, ಜ್ವಲಂತ ಸಮಸ್ಯೆ ಏನಂತ ಹೇಳಿದರೆ, ಆ ಕ್ಲಾಸಿಫಿಕೇಷನ್ ಅವರು ಮಾಡಿದ ತಪ್ಪಿದೆ, ಅದಕ್ಕೆ ಚಾರ್ಜ್ ಬ್ಯಾಕ್ ಅಂತ ನಮ್ಮ ಅಕೌಂಟಲ್ಲಿ ದುಡ್ಡಿದ್ರೆ ಯಾವಾಗ ದುಡ್ಡಿದೆ ಅದನ್ನು ಸಡನ್ ಅವ್ರು ಹೇಳ್ಕೊಡ್ತಾರೆ. ಯಾವುದೇ ಒಂದು ಕೇಂದ್ರ ಸರ್ಕಾರದ ಒಂದು ಅಧಿನಿಯಮ ಇದೆ ಇದಕ್ಕೆ, ಇದನ್ನು ಫೀಸನ್ನು ಕಲೆಕ್ಷನ್ ಮಾಡಲಿಕ್ಕೆ ಫಾಸ್ಟ್ಯಾಗು ಯಾವ್ಯಾವ ಕ್ಲಾಸ್ಗೆ ಅಂತೇಳಿ ಅದರ ಆ ಕೇಂದ್ರ ಸರ್ಕಾರದ ನ್ಯಾಷನಲ್ ಹೈವೇದು ಫೀಸ್ ಡಿಟರ್ಮಿನೇಷನ್ ಆ್ಯಂಡ್ ಕಲೆಕ್ಷನ್ ಇದಂತ ಒಂದು ಪ್ರೊವಿಷನ್ ಇದೆ. ಆ ಪ್ರೊವಿಷನ್ ಪ್ರಕಾರ ಮಾಡಬೇಕು. ನಾವು ಎಲ್ಲಿ ಹುಡುಕಿ ನೋಡಿದರೂ ನಾವು ಯಾವುದೇ ಫ್ರಾಡ್ ಮಾಡಲಿಲ್ಲ. ಸಪೋಸು ನಾವು GVWನ್ನು ಮಿಸ್ಟೇಕ್ ಮಾಡಿ ಕೊಟ್ಟದಿದ್ದರೆ, ನಮ್ಮ RCಯನ್ನು ಕೊಟ್ಟದಿದ್ದರೆ, ಯಾವ ಓನರು ಏನು RTO register ಮಾಡಿದರೆ ಆ ಕಾಪಿಯನ್ನು ನಾವು ತಗೊಂಡು ಬ್ಯಾಂಕಿಗೆ ಕೊಟ್ಟು ಬ್ಯಾಂಕಿನವರು ಕೊಡ್ತಾರೆ. ಈ ಟೋಲ್ನವರು ಯಾವುದೇ ಟ್ಯಾಗನ್ನು ಕೊಡುವುದಿಲ್ಲ. ಟ್ಯಾಗ್ ಕೊಡುವಂಥದ್ದು ಬ್ಯಾಂಕ್ನವರು, ಹೆಚ್ಚಾಗಿ ICICI bank ಇದೆ, ಇನ್ನೊಂದೆರಡು ಆಕ್ಸಿಸ್ ಬ್ಯಾಂಕ್ ಯಾವುದು ಕೊಡ್ತಾ ಇದ್ದಾರೆ. ಎಲ್ಲ ಇದಕ್ಕೆ ನಾವು ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದೇವೆ, ಅದೇ ರೀತಿಯಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈಗ ಒಂದು ವರ್ಷದಿಂದ ನಮ್ಮ ಇವರು ಅರ್ಜಿ ಕೊಟ್ಟಾಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಈಗ ಏಕಾಏಕಿಯಾಗಿ ಈಗ ಒಂದು 2-3 ದಿವಸದಿಂದ ಒಂದು ಅಕೌಂಟಲ್ಲಿ ದುಡ್ಡಿದ್ರೆ 5,000 10,000 ಎಷ್ಟಿದ್ರು ತಗೊಂಡ್ಬಿಡ್ತಾರೆ.